ನೀವೇನಾದರೂ Jio ಮತ್ತು Airtel ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿದೆ. ಸೊ ಅದು ಏನಂತ ತಿಳಿಸ್ಕೊಡ್ತೀನಿ. ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಂತಂದರೆ ಫಾಲೋ ಮಾಡ್ಕೊಳ್ಳಿ. ಏನಪ್ಪ ಇವನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಾಗಲೇ ಶಾಕಿಂಗ್ ನ್ಯೂಸ್ ಅಂತ ಇದ್ದಾನೆ ನಮಗೆ ಅಂತ ಕೇಳೋದಾದರೆ, ಹೌದು, Jio ಮತ್ತು Airtel ಸಿಮ್ ಅವರು ಜೊತೆಯಲ್ಲೇ ಮಾತಾಡಿಕೊಂಡು ಸೊ ಅವರ ರೀಚಾರ್ಜ್ ಪ್ಲ್ಯಾನಿನ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ಜುಲೈ ಮೂರನೇ ತಾರೀಕಿನಿಂದ ನಿಮ್ಮ ರೀಚಾರ್ಜ್ ಪ್ಲ್ಯಾನ್ ಏನಿದೆ ಸೊ ಅದು ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಸುಮಾರು ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಜಾಸ್ತಿ ಮಾಡಿದ್ದಾರೆ ಕಂಪೇರ್ ಟು ಪ್ರೀವಿಯಸ್ ರೀಚಾರ್ಜ್ ಪ್ಲ್ಯಾನ್ಗೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, income tax.
For example, ನೀವು ಇನ್ನೂರ ಮೂವತ್ತೊಂಬತ್ತು ರೂಪಾಯಿಗೆ ರೀಚಾರ್ಜ್ ಮಾಡ್ಕೊಡ್ತಾ ಇದ್ರಿ ಅಂತಂದರೆ ಸೊ ಅದನ್ನು ಆಫ್ಟರ್ ಜುಲೈ ತರ್ಡ್ ನೀವು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೀವು ಏನಾದರೂ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ರೀಚಾರ್ಜ್ ಮಾಡ್ಕೋತಿದ್ರಿ ಅಂತಂದರೆ ಅದನ್ನು ನೀವು ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಇವರಿಬ್ಬರದು ಒಂದು ಕಡೆ ಆದರೆ ವಿ ಅವ್ರದ್ದು ಇನ್ನೊಂದು ಕಡೆ. ನಮ್ಮ ಕಸ್ಟಮರ್ಗಳಿಗೆ ಯಾವುದೇ ತೊಂದರೆ ಕೊಡೋದು ಬೇಡ, ಇವರಿಬ್ಬರು ಫಸ್ಟು ಇನ್ಕ್ರೀಸ್ ಮಾಡ್ಕೊಳ್ಳಿ. ಜುಲೈ ತ್ರೀ ಆದಮೇಲೆ ಒಂದಿನ ಬಿಟ್ಟು ಒಂದು ದಿನ ಬಿಟ್ಟು ಜುಲೈ ಫೋರ್ತಿಂದ ನಾವು ಇನ್ಕ್ರೀಸ್ ಮಾಡೋಣ ಅಂತ ಅವರು ಕೂಡ ಅವರ ರೀಚಾರ್ಜ್ ಪ್ಲ್ಯಾನಿನ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ಶೀಟನ್ನು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಕ್ಸಿಸ್ಟಿಂಗ್ ಪ್ಲ್ಯಾನ್ ಮತ್ತು ನ್ಯೂ ಪ್ಲ್ಯಾನನ್ನು ಕಂಪೇರ್ ಮಾಡಿಕೊಂಡು ಎಷ್ಟರಿಂದ ಎಷ್ಟು ಪರ್ಸೆಂಟ್ ಹೈಕ್ ಆಗಿದೆ ಅನ್ನುವಂಥ ಕ್ಲಾರಿಟಿ ನಿಮಗೆ ಸಿಕ್ಬಿಡುತ್ತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಇವ್ರು ಅವನ್ ಜಡ್ಕೆ ನನ್ ಮಕ್ಳು ಸರ್. ಅವ್ನ್ ಅವ್ರ ಅವನ್ ಅವ್ರ ಅಪ್ಪಂಗ್ ಊಟಾರ ಸರ್ ಅವ್ರು.
ಸೊ ಇದಿಷ್ಟ ಆಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಕಂಟೆಂಟ್ಗೋಸ್ಕರ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಂತಂದರೆ ಫಾಲೋ ಮಾಡ್ಕೊಳ್ಳಿ.